ಚಂದಮಾಮನ ಮಬ್ಬು ಬೆಳಕನು ಕಾಡ ಕತ್ತಲು. ಅಲ್ಲಪ್ಪ ಕತೆಗಾರ, hidimbaa Episode 5 ಬಂತು, ಸಂಚಿಕೆ 6 ಎಲ್ಲಪ್ಪ? 2 ವಾರ ಆದ್ರೂ ಇನ್ನೂ ಬಂದೇ ಇಲ್ಲ. Hidimba ಈಗ ತಾನೇ ನರಬಲಿ ಪಡೆದಿದೆ. ಕಾಡುಕೋಣನ್ ಕೂಡ ಇಲ್ಲೇ ಸಾಯಿಸಿ ಹೋಗಿದೆ. ಒಂದು ವಾರ ಹುಡುಕಿದೀವಿ, ಇಡೀ ದ್ವೀಪದಲ್ಲೆಲ್ಲೂ Hidimba ಕಾಣಿಸ್ತಾನೇ ಇಲ್ಲ. ನಾವೀಗ ದ್ವೀಪದ ಹೃದಯ ಭಾಗಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಹಿರಿಯಜ್ಜಾರ ದರ್ಶನ ಮಾಡೋದಿದೆ. ಸದ್ದು ಮಾಡ್ದಿರಾ ನನ್ನ ಜೊತೆ ಬನ್ನಿ. ನಾವು ದ್ವೀಪದ ಹೃದಯ ಭಾಗಕ್ಕೆ ಬಂದಿದ್ದೀವಿ. ಮುಂದಿನ ಸಂಚಿಕೆ ಇದೇ ಗುರುವಾರ ಸಂಜೆ 7:30ಕ್ಕೆ. ಅಲ್ಲಿವರೆಗೂ ಸದ್ದು ಮಾಡ್ದಿರಾ ಇರಿ. ಮುಂದಿನ ಸಂಚಿಕೆ ಇದೇ ಗುರುವಾರ 7:30ಕ್ಕೆ. Hidimba.